ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಟ್ವೆಂಟಿ ಸೆವೆನ್. ಆ್ಯಕ್ಚುಲಿ ನಿನ್ನೆನೇ ಬರಬೇಕಿತ್ತು, ವೈಫ್ ಬರಲಿಲ್ಲ ನಾನು. ನಿನ್ನೆ ಯಾಕೆ ಅಂತ ಹೇಳಿದ್ದೀನಿ. ಅಮ್ಮ, ಯಾಕೆ ಬಂದಿಲ್ಲ ನೀನು ನಿನ್ನೆ?
ನೈಟ್ ಡ್ಯೂಟಿ ಇರ್ತೀನಿ.
<laughs> ನಮ್ಮ ಖುಷಿ ನಮ್ಮಮ್ಮ ನೀನು. ಎಲ್ರಿಗೂ ನಮಸ್ಕಾರ ಹೇಳಿದಿ.
ಹ್ಞೂ, ಎಲ್ರಿಗೂ ನಮಸ್ಕಾರ.
ಹಾಂ, ಗುಡ್. ಸಾರಿ ಅಂತಿದಮ್ಮ ನನ್ನ ಖುಷಿ.
ಹಾಯ್.
ನೀನು ಬರ್ಬೇಕು ತಾನೇ ಮತ್ತೆ ಎದ್ದು. ನಾನೇ ಮಕ್ಕ ಅಂತ ಹೇಳಿದ್ನೆ.
ಹ್ಞೂ.
ಓಕೆ ಬಂಗಾರ, ಇವತ್ತೇನು ವರ್ಕೌಟ್ ಹೇಳು?
ಏನು?
ಇಂಟೆನ್ಸ್ ಮಾಡ್ಬೇಕು ಇವತ್ತು ನೀನು, ಬೆವರು ಇಳಿಸ್ಬೇಕು.
ಮಾಡ್ತೀನಿ, ಯಾಕೆ ಮಾಡಲ್ಲ?
ಹಾಂ, ಮಾಡ್ತೀನಿ ಅಂತೇಳಿ ಅಮ್ಮ ಖುಷಿ ಸ್ವಲ್ಪ ಮಾಡ್ಸು ಕುಚ್ಚಮ್ಮ ಅನ್ನಂಗಿಲ್ಲ ನೀನು. ಓಕೆ, ಹೌದು. ಜೋಶ್ ಜೋಶ್ ಐ ಇದೆಯಾ?
ಹ್ಞೂ.
ಓಕೆ ಖುಷಿ ಮರಿ. ಹ್ಞೂ, ಓಕೆನಾ? ಮಾಡು, ವಾರ್ಮ್ ಅಪ್ ಮಾಡು, ಬೇಗ ಮಾಡು. ಅಯ್ಯೋ, ಮಾಡು ಬೇಗ. ಆಟ ಆಡ್ತಿದ್ಯಾ ಖುಷಿ ಮರಿ? ಆಟ ಆಡ್ತಿದ್ಯಮ್ಮ? ಇಶಿತೀನು ನೀನು. ಬೇಗ ಮಾಡು, ಬೇಗ.
ನೀನ್ ನೋಡ್ ಖುಷಪ್ಪ.
ಬೇಗ ವಾರ್ಮ್ ಅಪ್ ಮಾಡ್ಬೇಕು ಮತ್ತೆ, ಟಕ್ ಟಕ್ ಅಂತ. ನೆಕ್ಸ್ಟ್ ಹೋಗೋಣ ಯಾವಾಗ ತಾನೇ? ನೀನೇ ಬೇರೆ ರೆಸ್ಟಲ್ಲಿ ಇದೆಯಾ? ಒಳ್ಳೆ ನಿದ್ದೆ ಹೊಡೆದಿದ್ದೆ. ಎಷ್ಟು ಗಂಟೆವರೆಗೆ ಇದ್ದೆ ಏ, ಮಲ್ಕೊಂಡಿದ್ದೆ?
ಹತ್ತು ಗಂಟೆ.
ಅಯ್ ಸುಳ್ಳು, ಕರೆಕ್ಟಾಗಿ ಹೇಳು ಹೇಳು.
ಏಳು ಗಂಟೆ ಎದ್ದೆ ನಾನು.
ಶಬಾಷ್, ಒಳ್ಳೆ ನಿದ್ದೆ ಹೊಡೆದಿದ್ಯಾ. ಹ್ಞೂ
ಹ್ಮ್.
ಖುಷಿ ಮರಿ. ಓಕೆ, ನೆಕ್ಸ್ಟ್ ಮಾಡೋಣ ಬಾ, ಬೇಗ ಮಾಡು. ಅಳಕ್ಕೆ ಸ್ಟಾರ್ಟ್ ಮಾಡಿದವಳೆ ಸ್ಟಾರ್ಟಿಂಗ್ಗೆ. ಬೇರೆ ಅಳ್ತೀಯ? ಬಾ ಬೇಗ. ಯಾಕೆ ಅಳ್ತೀಯ? ಆ, ಕೋತಿ ಮಾಡಲಂತೆ. ಎಷ್ಟು ಸುಳ್ಳು ಹೇಳು ಅಂದರೆ, ಈ ಎಕ್ಸಸೈಸ್ ಮಾಡಿದ್ಯಾ ಅಂದರೆ ಐ ದೊಡ್ಡ ತಗೋ ಬೇಗ.
ಹಾ, ಇಷ್ಟೇ ತಗೊಂತೀನಿ ನಾನು.
ಆಯ್, ಹಂಗೆಲ್ಲ ಮಾಡಂಗಿಲ್ಲ, ಬೇಗ ತಗೋ ಇದು.
ಅಪ್ಪ, ಎಷ್ಟು
ಹ್ಞೂ, ಅಪ್ಪೋ ಎಷ್ಟು ಜೀವ ತಿಂತೀನಿ ಹನ್ನೆರಡು ತಗೋ. ಇದೆಲ್ಲ ಮಾಡಿದ್ದೆ.
ಅವ್ವ,
ಆಯ್
ನನ್ಗೆ ಇವತ್ತು ಹೊಟ್ಟೆ ಬೇಡ.
ಹ್ಞೂ, ಆಯ್ತಮ್ಮ, ಸರಿ ಸರಿ, ಇಷ್ಟೇ ಮಾಡು.
ನಿಜವಾಗ್ಲೂ.
ಹಾಂ ಹಾಂ, ಮಾಡು. ಬಾ ಖುಷಿಯಮ್ಮ ನೀನು. ಹಾಂ ಅಮ್ಮ, ಆಯ್ ನೋಡಿ, ಹಿಂಗೆ ಮಾಡಿದ್ರೆ ಕೋಪ ಬರುತ್ತೆ ನನಗೆ.
ಅಮ್ಮ,
ಬೇಗ,
ಅದಕ್ಕೆ ನಾನು ಬರಲ್ಲ ಅಂತೀನಿ, ಇಷ್ಟು ಕಷ್ಟ ಇರೋ.
ಭಯಪಡ್ಬಾರ್ದು, ಮಾಡು ಬೇಗ. ಆಯ್ತು, ಮಾಡ್ತೀಯ ಖುಷಿ. ನೀನು ಮಾಡಿಲ್ಲ ಅಂದರೆ ಭಯಪಡ್ಬೇಕು. ಬೇಗ.
ಮಿರರ್.
ಹ್ಞೂ, ಆಯಿತು, ಬೇಗ. ಅಮ್ಮ, ಈ ಕಡೆ ಮಾಡು, ಕರೆಕ್ಟಾಗಿ ಇಟ್ಕೊ ಕಾಲು, ಕರೆಕ್ಟಾಗಿ ಇಟ್ಕೊ ಅಮ್ಮ, ಟೈಮ್ ವೇಸ್ಟ್ ಮಾಡಬೇಡ. ಹಾಂ ಹಾಂ, ಎಸ್.
ನೋಡಮ್ಮ, ನೀನು ಅಷ್ಟೇ ಬಯಕ್ ಬರ್ತದಲ್ಲ.
ಹಾಂ, ಬಯಕ್ ಬರುತ್ತೆ ಅಂದ್ರೆ ಟೋ ಕರೆಕ್ಟಾಗಿ ಇಟ್ಕೋಬೇಕು. ಮಾಡಬೇಕ. Okay, one two three four five six seven eight nine ten. Last four, last three, last two, last one. Yes, super. ಬೈತೆ ನೋಡಿ, ಬೈಕ್ ಅಂತ ಅವಳೆ ಮಾಡಿರೋದು ಒಂದು ಎಕ್ಸಸೈಸು, ಕೂತ್ಬಿಟ್ಟವಳೆ ಬಂದ್ಬಿಟ್ಟು. ಹಾಂ ಹಾಂ, ಡೊಮಿ ಬೇಗ ಬಾ.
ಅಪ್ಪ, ನಂಗೆ ಆಯ್ತಪ್ಪ, ನಂಗೆ ಕೆಲಸ ನಂಗೆ.
ಏನು ಎಷ್ಟು ಮಾಡ್ತಾಳೆ ನೋಡಿ ಇವಳು. ಹಾಂ, ಓಕೆ, ಬಾಯ್. ಏನು ಹೇಳು, ಹೇಳ್ಕೊಡ್ತೀನಿ. ಕೂತ್ಕಮ್ಮ, ಸ್ವಲ್ಪ ಕೂತ್ಕಮ್ಮ. ಆಯ್ತಮ್ಮ, ಸೈಡ್ ಮಾಡಿ. ಲೆಗ್ ಮಾತ್ರ ಏನಾಗಲ್ಲ. ಹಾಂ, ಮಾಡು. Good. One two three four, good. ಕೂತ್ಕೋ ಕೆಳಗೆ. ಹಾಂ, ಫೈವ್, ಸೂಪರು. ಸಿಕ್ಸ್, ಕೂತ್ಕೋಬೇಕು ಸ್ವಲ್ಪ ಆ ಲೆಗ್ಗು. ಹಾಂ, ಸೆವೆನ್, ಆ ಲೆಗ್ ಕೂತ್ಕೋಬೇಕು ನೋಡಿ ಕೆಳಗಡೆ. ಸ್ವಲ್ಪ ಕೂತ್ರೆ ಅನ್ಕೊಳ್ಳಿ, more effective. Fire leg cardio movement. Yes, come on, last five more, last four, ಕೂತ್ಕೋ. Last three, last two, last one. ಆ ಕಡೆ ಮಾಡು. ಗುಡ್, ಕ್ವಿಕ್ ಫಾಸ್ಟ್ ಆ ಕಡೆ. ಒನ್, ಇನ್ನು ಕುತ್ಕೋಬೇಕು. ಈ ಕಾಲು ಕುತ್ಕೊಂಡಿದ್ರೆ ಒಳ್ಳೆ ಎಫೆಕ್ಟಿವ್ ಅಮ್ಮ ಈ ಕಾಲ್ ಮೇಲೆ. ಹಾಂ, ಎಸ್. ಕೆಳಗೆ ಹೋದಾಗ ಹಿಂದೆ ಸ್ಟ್ರೆಚ್ ಮಾಡ್ತೀಯಲ್ಲ, ಸ್ವಲ್ಪ ಕುತ್ಕೋ, ಕುತ್ಕೋ, ಇನ್ನು ಸ್ವಲ್ಪ ಕೂತ್ಕೋ ಕೆಳಗೆ. ಅಂದರೆ ಈ ಕಾಲ್ ಮೇಲೆ ಪ್ರೆಷರ್ ಹಾಕು ಅಂತ. ಹಾಂ, ನೀ ಮುಂದೆ ತಗೋಬೇಡ. ಎಸ್, ಮಾಡಿ. ತ್ರೀ, ಸ್ಪೀಡಾಗಿ. Four, good. Five, six, seven, eight, nine, ten. Last two ಮಾಡಿ ಸಾಕು. ಲಾಸ್ಟ್ ಒನ್. ಹ್ಞೂ, ಸಾಕಮ್ಮ ಖುಷಿಯಮ್ಮ. ಆಲ್ಟರ್ನೇಟ್ ಒಂದು ಟೆನ್ ಮಾಡ್ತೆ. ಹೇಯ್ ನೋಡಿ, ಹಿಂಗೆ ಮಾಡ್ತಾಳೆ. ಸುಸ್ ಇಂಥ ಮಾತ್ರ ಮಾತ್ರ ಆಗೋದೇ ಇಲ್ಲ ನೋಡಿ. ಏಯ್, ಎಲ್ಲಿಗೆ ಹೋಗ್ತಾ ಇದೆಯಾ? ಹಾಂ, ಒಟ್ಟಿನಲ್ಲಿ ಡವ್ ಮಾಡ್ಕೊಂಡು ಏನೋ ಒಂದು ಮಾಡ್ತೀಯ ನೋಡಿ ಖುಷಿಯಮ್ಮ ಅಲ್ಲ. ಬಾಯ್ ಬೇಗ, ನೆಕ್ಸ್ಟ್ ಏನು ಇಲ್ಲ, ಆಲ್ಟರ್ನೇಟ್ ಮಾಡಿ ಬೇಗ. ಹಾಂ, ಆ ಸೂಪರ್ ಖುಷಿ. ಹೆಂಗೆ ಮಾಡ ಆಯ್ತು, ಮಾಡ್ತೀಯ ಖುಷಿ ಮಾರಿ. ಎಸ್, ಕುತ್ಕೋ ಸ್ವಲ್ಪ. ಒಂದು ರೈಟ್ ಒಂದು ಲೆಫ್ಟ್ ಬೇಗ. ಗುಡ್. ಒಂದು ರೈಟ್ ಒಂದು ಲೆಫ್ಟ್ ಒಂದು ಮಾಡಬೇಕು ನೋಡಿ. ಟೆನ್ನೇ ಮಾಡಿ ಪರವಾಗಿಲ್ಲ. ಸ್ವಲ್ಪ ಕುತ್ಕೋಬೇಕು, ಕುತ್ಕೊಂಡ್ರೆ ಎಫೆಕ್ಟಿವ್. ಇವಳು ಕೂತ್ಕೋತಾ ಇಲ್ಲ ನೋಡಿ. ಆಯ್ತು, ಮಾಡ್ತಿದ್ದೆ ಕರೆಕ್ಟಾಗಿ. ಖುಷು ಮಾಡಮ್ಮ, ಮಾಡು. ಹಾಂ, ಎಸ್, ಕುತ್ಕೋ. ಎಸ್, ಹ್ಞೂ, good. Three, keep going. Three, four, five, good. Five, keep going. Six, seven, good, keep going. Seven, eight, super ಅಮ್ಮ. ನೈನ್, ಹ್ಞೂ, ಕುತ್ಕೊಂತ ಇಲ್ಲ ನೋಡು. ಟೆನ್. ಎಷ್ಟು ಸೋಂಬೇರಿ ನೋಡಿದ್ರೆ ತಾನೇ ಹೆಂಗೆ ಮಾಡ್ತಾಳೆ ಲಾಸ್ಟಲ್ಲಿ ನೋಡಿದ್ರಲ್ಲ, ಅಷ್ಟೇ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡ್ಬೇಕಂತ ಮಾಡ್ತಾಳೆ ನೋಡಿ. ಹಾಂ, ನೀನು ಅಲ್ಲಿ ಮುಂದೆ ನಿಂತ್ಕೋಬೇಕು.
ಬೆಲ್ಟ್ ಹಾಕಿದ್ ನೋಡಿ.
ಹ್ಞೂ, ಐ, ನೀನು ಡೆಡ್ ಲಿಫ್ಟೇ ಮಾಡ್ತಾ ಇಲ್ಲ ಕುಸುಮ, ಯಾಕೆ ಮಾಡಲ್ವಾ?
ಹಾಕಿಲ್ಲ. ನೋಡಲ್ಲ.
ನೋಡಿ ಡೆಡ್ ಲಿಫ್ಟ್ ನೋಡಿ, ಇವಳಿಗೆ eighty to hundred K G lift ಮಾಡ್ಸೋಣ ಅಂತಂದರೆ ಇವಾಗ ಡೆಡ್ ಲಿಫ್ಟೇ ಮಾಡ್ತಾ ಇಲ್ಲ ಇವಳು. ಇವಾಗ ನೋಡಿ ಮಾಡಲ್ಲ ಅಂತ.
ಮಾಡಲ್ಲ ಅಂದರೆ ಏನೋ ಹೇಳ್ತಾ ಇದ್ದಾಳೆ, ಅದಕ್ಕೆ ರೀಸನ್ ಇದೆ ಅಂತೆ, ಆಮೇಲೆ ಹೇಳ್ತೀನಿ ನಿನಗೆ ಅಂತಾಳೆ. ಓಕೆ ಕುಶಮ್ಮ, ನಿಂಗೆ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಓಕೆ, ಇವಾಗೇನು ನೆಕ್ಸ್ಟ್ ಏನು ಹೇಳು?
ನಿಂತು ಅಮ್ಮ ನನಗೆ ಮ್ಯಾಲೆ ಮೇಲೆ ಮೇಲೆ ಹೇಳ್ತಾವ.
ಇಷ್ಟೈತೀನಿ. ಸರಿ, ನೆಕ್ಸ್ಟ್ ಬ್ರೇಕ್ ಕೊಡು. ಹಿಪ್ ಡೌನ್ ಮಾಡು, ರೈಟ್ ಲೆಗ್, ಗುಡ್. ಒನ್, ಪಕ್ಕ ಮ್ಯಾಟ್ ಪಕ್ಕಕ್ಕೆ ಬರಲಿ. Two, three, good. Breathe normal. Four, super ಅಮ್ಮ. Five, yes. Six, good. Seven, eight, nine, super Kusuma. Ten, super. ಈ ಕಡೆ ಟೆನ್ ಮಾಡು. ಗುಡ್. ಒನ್, ಸೂಪರ್ ಖುಷಿ. Two, three, four, five, six, seven, ಹಾಂ, eight, eight Kusum, nine, ten, good. ಇರ ಆಲ್ಟರ್ನೇಟ್ ಟೆನ್ ಮಾಡ್ತೀನಿ. ಆಲ್ಟರ್ನೇಟ್ ಅಮ್ಮ. ಎಸ್, ಅಮರೇಂದ್ರ ಬಾಹುಬಲಿಯಾದ ನೇನು. ಹಾಂ ಖುಷಿಮ್ಮ, ಮಾಡಿ ಬೇಗ. ಎಸ್, ಹಿಪ್ ಡೌನ್. ಇದಕ್ಕೆಲ್ಲ ಬ್ರೀತ್ ನಾರ್ಮಲ್ ಮಾಡಿ. ಫಸ್ಟ್ ರೈಟ್ ಟೆನ್ ಮಾಡಿ, left ten. Good, keep going. Two, super. Three, four, four ಆಯ್ತಮ್ಮ. ಅಯ್ಯ ಅಮ್ಮ, ಆಯ್ತು ನೋಡ್ರಿ, ಆಗುತ್ತೆ ಆಗುತ್ತೆ, you can do it. ಆಗುತ್ತಮ್ಮ, ಅಮ್ಮ ಆಯಿತು, ಬೇಗ ಮಾಡು, ಬೇಗ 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 ಖುಷಿ, ಬೇಗ ಆಗುತ್ತೆ ಆಗುತ್ತೆ ಕುಸುಮ.
ಮಂಜಿ.
ನಾನು ನೆನ್ಸ್ಕೋಬಾರ್ದು ನೀನು, ಬೇಗ ಮಾಡು ಮಾಡು ಬೇಗ ಅಮ್ಮ, ಬೇಗ ಮಾಡು, ಆಯಿತು ಟಕ್ಕಂತ. ಹ್ಞೂ ಗುಡ್. ಹ್ಞೂ last five, last four, good. ಹ್ಞೂ last three Kusuma, last three, good. Last two, last one. ಆ ಕಡೆ ಒಂದು, ಆ ಕಡೆ ಒಂದು ಅಪ್ಪ, ಆ ಕಡೆ ಆ ಕಡೆ
ಆಯ್ತು.
ಆ ಕಡೆ ಮಾಡಿಲ್ಲ.
ಆಯ್ತು.
ಹ್ಞೂ ಹೆಂಗಿದೆ ನೋಡಿ ಅವಳು. ರೈಟ್ ಲೆಫ್ಟ್ ಮತ್ತು ಆಮೇಲೆ ಫಸ್ಟ್ ಏನು ಮಾಡೋದು, ರೈಟ್ ಲೀಡಿಂಗ್ ಮಾಡ್ತಾಳೆ, ಆಮೇಲೆ ಬ್ರೇಕ್ ಕೊಟ್ಬಿಟ್ಟು ಲೆಫ್ಟ್ ಲೀಡಿಂಗ್ ಮಾಡಿಬಿಟ್ಟು ರೈಟಿಗೆ ಎಂಡ್ ಮಾಡ್ಬೇಕು ತಾನೆ. ಮಾಡೋದೇ ಅಲ್ಲ ನೋಡಿ, ಹಂಗೆ ಸ್ಕಿಪ್ ಮಾಡ್ತೀಯ ನೀನು. ಮುಸ್ ಮುಸ್ ನಾಗಮ್ಮ. ಓಕೆ, ಟೇಕ್ ಬ್ರೇಕ್ ತಗೋ.
ದೇವ ಪರಮಾತ್ಮ
ಏನು ಏನಂತ ಇದೆಯಾ?
ಪರಮಾತ್ಮ.
ಪರಮಾತ್ಮ ನೆನೆಸ್ತಮ್ಮ ಖುಷಿಯಮ್ಮ. ಭಗವಂತ ಏನು ಮಾಡ್ತಾನಂತ ಹೇಳು?
ಹ್ಮ್
ತುಂಬ ಕಷ್ಟ ಕೊಡ್ತಾನಂತೆ, ಪರೀಕ್ಷೆ ಮಾಡ್ತಾ ಇರ್ತಾನೆ.
ಹ್ಮ್
ಆ ಪರೀಕ್ಷೆದಲ್ಲಿ ಪಾಸ್ ಆಗ್ಬೇಕು ನೀನು, ಓಕೆನಾ? ನೋಡೋದಿಲ್ಲ ಯಾವಾಗಲೂ ಅಷ್ಟೇ ಜೀವನದಲ್ಲಿ ನೀನು ಕಷ್ಟಪಡ್ಬೇಕು ನೀನು ಇವಾಗ. ಹ್ಞೂ ಮಾಡ್ಬೇಕು ಎಕ್ಸಸೈಸು, ಫುಲ್ ಫಿಟ್ ಆಗಿಬಿಡ್ತೀಯ ನೀನೇ, ಮೋಟಿವೇಶನ್ ಎಲ್ರಿಗೂ.
ಹೌದ್ ತಾನೆ? ಸ್ಟಾಮಿನಾ, ಸ್ಟ್ರೆಂತು, ಆ್ಯಕ್ಟಿವಿಟಿ ಎಲ್ಲ ಇರ್ಬೇಕು ನಿನಗೆ. ಹ್ಞೂ, ನೀನೇನೇ ಇರಲಿ, ರಿಸಲ್ಟ್ is important ಅಲ್ಲ, ಅದ್ರ ಜೊತೆಗೆ ನೀನು ಆ್ಯಕ್ಟಿವಿಟಿ ಇದೆಯಲ್ಲ, ಎವ್ರಿಡೇ ಎದ್ದೇಳ್ತೀಯ, ಎಕ್ಸಸೈಸ್ ಮಾಡ್ತೀಯ, ಅದು ತುಂಬ ಖುಷಿ ನನಗೆ. ಓಕೆ, ಹ್ಞೂ, ಆಗಿದೆಯಮ್ಮ, ಇಂಚ್ ಲಾಸ್ ಎಲ್ಲ ಆಗಿದೆ, ಗೊತ್ತಾಗುತ್ತೆ ನನಗೆ.
ನಾ ಸಣ್ಣ ಆಗೀನಿ.
ಓಕೆ ಕುಸುಮ, ಹ್ಞೂ, ಯಾಕೆ ಹೇಳಬೇಕು?
ನಿನಗೆ ಗೊತ್ತಾಗ್ತದ ಅಂದ್ರೆ ಹೇಳಲ್ಲ ಅಷ್ಟೆ. ಹ್ಞೂ, ನಾನು ದ ಸಣ್ಣ ಆಗೀನಿ.
ಹೇಳ್ತೀನಿ, ನನಗೆ ಗೊತ್ತಾಗುತ್ತೆ ತುಂಬ.
ನೀ ಎಲ್ಲಿ ಹೇಳ್ತಿ? ಸುಮ್ಮನೆ ಹೇಳ್ತಿ.
ಅಮ್ಮ ಖುಷಿ ಹೇಳ್ತೀನಪ್ಪ.
ಹಾಂ, ಡುಮ್ಮಿ ಡುಮ್ಮಿ ಅನ್ಕೊಂಡು.
ಹಾಂ ಸರಿ ಆಯಿತು, ನೆಕ್ಸ್ಟ್ ಮಾಡೋಣ. ಓಕಮ್ಮ, break out up, breathe in down, breathe out, breathe in. Full ಒಂದು ಸೆಕೆಂಡ್ ಹೋಲ್ಡ್ ಮಾಡು, ಗುಡ್, ಸ್ಕ್ವೀಸ್ ಮಾಡು. ಏನಾಯಿತು? ತ್ರೀ, ಗುಡ್. ಹ್ಞೂ, four, five, six, seven, eight, nine, ten. ಅಲ್ಲೇ ಮೇಲೆ ಇಟ್ಕೊಮ್ಮ, ಮೇಲೆ ಇಟ್ಕೊಂಡು ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ನೈನ್, ಏನಾಯಿತು? ಏಯ್ಟ್, ಸೆವೆನ್, ಸಿಕ್ಸ್, ಏನಾಯಿತು? ಫೈವ್, ಫೋರ್, ತ್ರೀ, ಏನಾಯಿತು? Three, two, one. Good, relax. ಅದರಲ್ಲಿ ಏನು ಮಾಡ್ಬೇಕಂದ್ರೆ ಜಸ್ಟ್ ಹಂಗೆ ಲಿಫ್ಟ್ ಮಾಡು, ನೀ ಇನ್ಸೈಡ್ ತಗೋ, ನೀ ಒಳಗೆ ತಗೋ, ಫುಲ್ ಒಳಗೆ ತಗೋ, ಟಚ್ ಮಾಡ್ಕೊ ನೀ. ಗುಡ್, ನಿಧಾನ ವೈಡ್. ಎಸ್, ನೀ ಒಳಗಡೆ ತೊಗೋಬೇಕು ನೋಡಿ, ಮತ್ತು ಹಂಗೆ ಲೆಗ್ ಹಿಂಗೆ ವೈಡ್ ಮಾಡೋದು ಮತ್ತು ಕ್ಲೋಸ್ ಮಾಡೋದು ನೋಡಿ, ಇನ್ನರು ಮತ್ತು ಔಟರು ಫುಲ್ ತೊಗೋಬೇಕು, ಸ್ಕ್ವೀಸ್ ಮಾಡ್ಬೇಕು ಒಳಗಡೆ. ತಗೋಮ್ಮ, ಸೊಂಟ ಮೇಲೆ ಲಿಫ್ಟ್ ಮಾಡ್ಕೊ ಇನ್ನು ಸ್ವಲ್ಪ, ನೀ ಟಚ್ ಮಾಡ್ಕೊ ಅಮ್ಮ, ಫೀಲ್ ಗೊತ್ತಾಗಬೇಕು ನೋಡಿ. ಓಕೆನಾ? ನಿಧಾನ. ಗುಡ್. ಫೋರ್, ಫೈವ್, ಗುಡ್. ಹಾಂ, ಇಲ್ಲಿ ಸೊಳ್ಳೆ ನೋಡಮ್ಮ. ಸಿಕ್ಸ್, ಸೆವೆನ್, ಇಲ್ಲಿ ಸೊಳ್ಳೆ ಹೊಡಿತೀಯಮ್ಮ. Eight, nine, come on, ten, ಒಳಗೆ ತಗೋ. ಹ್ಞೂ, five, four, three, two, one. ಅಲ್ಲೇ ನೀವು ಒಳಗೆ ತೊಗೊಂಡು ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ಇನ್ನು ಸೊಂಟ ಇತ್ತು. ಗುಡ್. ನೀವು ಒಳಗೆ ತೊಗೋಬೇಕು ನೋಡಿ, ಫುಲ್ ಹೋಲ್ಡ್ ಮಾಡಬೇಕು. ಇದು pelvic strength, lower back strength, hamstring ಎಲ್ಲ ಸ್ಟ್ರೆಂತ್ ಆಗುತ್ತೆ ನೋಡಿ. ಲೋವರ್ ಬ್ಯಾಕ್ಗೆ ತುಂಬ ಒಳ್ಳೇದು. ಎಸ್, ಎತ್ತು ಒಂದು ಸ್ವಲ್ಪ ಪೆಲ್ವಿಕ್. ಎಸ್, ಎತ್ತಿ. ನೈನ್, ಏಯ್ಟ್, ಇನ್ನು ಸ್ವಲ್ಪ ಎತ್ತು. Eight, seven, six, five, four, ಇನ್ನು ತ್ರೀ, ಟೂ, ಒನ್. ಅಮ್ಮ ಖುಷಿ. Next, okay okay, one, two, three, four, five, ಬಿಡ್ಬೇಡ. Six, seven, eight, nine, ten, ಹಿಂಗೆ ಬಿಡು, ಹಿಂಗೆ. ಹಾಂ, ಕೈ. ಫೈವ್ ಮೋರ್, ಫೋರ್, ಈ ಕಡೆ ಫೋರ್, ತ್ರೀ, ಟೂ, ಒನ್. ಹಿಂಗೆ ಇಟ್ಕೊ, ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಹಂಗೆ ಇಟ್ಕೊ. ಫಿಂಗರ್ಸ್ ಫ್ರೀ ಮಾಡು. ಮತ್ತೆ ಈ ಕಡೆ ಮಾಡು, ಬೇಗ ಬೇಗ ಬೇಗ, ಕ್ವಿಕ್ ಫಾಸ್ಟ್. ಈ ಕಡೆ.
ಬೇಗ ಖುಷಿ ಮಾರಿ.
ಬೇಗ ಬೇಗ ಅಂದ್ರೆ
ಆ ಕಡೆ ಫಿಫ್ಟೀನ್ ಸೆಕೆಂಡ್, ಈ ಕಡೆ ಬೇಗ ಕ್ವಿಕ್ ಫಾಸ್ಟ್ ಆಗಿರ್ಬೇಕು. ಬೇಗ ಆದರೆ ಡುಮ್ಮಿ ಕೈ ಒಳಗೆ ತಗೋ, ಕೈ ಹಿಂಗೆ ಒಳಗೆ. ಹಾಂ ಮಾಡು ಬೇಗ, ಹಿಂಗಿರ್ಬೇಕು. ಕೈ ಫ್ರೀ ಬಿಟ್ಟು ಅವಾಗಲೇ. ಹಾಂ ಹಂಗೆ ಕೈ ಫ್ರೀ ಬಿಟ್ಟಲ್ಲ. Good. One two three four ಸೂಪರಾಗಿ ಮಾಡಿದೆ ನೋಡಿ ಇದು. ಫೈವ್ ಬಿಡ್ಬೇಡ. ಸಿಕ್ಸ್ ಸೆವೆನ್ ಏಯ್ಟ್ ಹಿಂಗನ ನೈನ್ ಹಾಂ ಹಂಗೆ ಟೆನ್. ಗುಡ್. ಫೈವ್ ಬಿಡ. Four four three two one. ಡುಮ್ಮಿ ಹುಡ್ಕಕ್ಕಾಗಲ್ವಾ?
ಯವ್ವ ಯವ್ವ.
ಕೂಸಿ ಮರಿ, ನಿನ್ನ ತಲೆ ಮೇಲೆ ನೊಣ ಬಂದು ಕೂತಿದೆ ನೋಡಿ. ಹ್ಞೂ ಗುಡ್. ನೆಕ್ಸ್ಟ್ ಓಕೆಮ್ಮ.
ನೆಕ್ಸ್ಟ್ ಏನು ಏನಿಲ್ಲ, ಎಷ್ಟು ಸಣ್ಣ ಆಗ್ಬಿಟ್ಟಿನಿ,
ಏನೋ ಬೈತಾ ಇದೆಯಲ್ಲ ಬೈ.
ಜಗ್ಗೆ ಸಣ್ಣ ಆಗ್ಬಿಟ್ಟೀನಿ, ತಂದೆ ಚೆನ್ನಾಗಿ ನೋಡಿಸ್ತೀನಿ.
ಹಾಂ ಮತ್ತೆ ಯಾಕೆ ಬೈತಾ ಇದ್ದೀ?
ನಾನು ಯಾವಾಗ ಬೈದ್ನ?
ಆ ಹಾ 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 ಎಷ್ಟು ಬೆರ್ಕಿದೆಯಲ್ಲ ಡುಮ್ಮಿ ನೀನು.
ನೀವು ಯಾರು ಬೈಯಕೋತ
ಅಮ್ಮೋ ಖುಷಿಯಮ್ಮ ನೀನು. ಬೇಗ ನೆಕ್ಸ್ಟ್ ಮಾಡು, ಮಾಡ್ತೇವೆ ಬೇಗ. ಲೆಗ್ ಸ್ಟ್ರೆಚ್ ಮಾಡು ಕ್ವಿಕ್ ಫಾಸ್ಟ್. ಹಾಂ ಹಿಪ್ ಡೌನ್ ಮಾಡು. ಹಾಂ ರೈಟ್ ಗುಡ್. ಈ ಕಡೆ ಒಂದು ಗುಡ್. ಒನ್ ಸೂಪರ್. ತ್ರೀ ಸ್ವಲ್ಪ ಬಾಡಿ ವೇಟ್ ಮುಂದೆ ತಗೊಮ್ಮ, ಇನ್ನು ಮುಂದೆ. ಹಾಂ ಇನ್ನು ಸ್ವಲ್ಪ ಮುಂದೆ ತಗೋ. Three four good. Hip down ಆಗಿಲ್ಲ ಸ್ವಲ್ಪ. ಫೈವ್ ನಮ್ಮ ಸೊಂಟ ಸ್ವಲ್ಪ ಕೆಳಗೆ ಇಲ್ಸು ಕೆಳಗೆ. ಸಿಕ್ಸ್ ಹಾಂ ಸಿಕ್ಸ್ ಆಗುತ್ತೆ. Seven good. Eight good. Nine super ಖುಷಿ. ಹ್ಞೂ ಟೆನ್ ಅಲ್ಲೇ ಪುಷಪ್ ಪೊಸಿಷನ್ ಹೋಲ್ಡ್ ಮಾಡಿ. ನೋ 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 ಹೋಲ್ಡ್ ಮಾಡಿ ಹಂಗೆ ಲೆಗ್ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಿ ಬೇಗ. Good. One two three four five ಬಿಡಬೇಡ. Six seven eight nine ten nine eight seven six five four three two one. Super ಖುಷಿ ಮರಿ, ಸಖತ್ತಾಗಿ ಮಾಡಿದೆ ನೋಡಿ ಇದು. ಹಾಗೆ ಮಾಡ್ತಾ ಮಾಡ್ತಾ ಸ್ಟ್ರೆಂತ್ ಆಗ್ತಾ ಆಗ್ತಾ ಪ್ಲ್ಯಾಂಕಲ್ಲಿ ಮಾಡಬೇಕು. ಓಕೆ ಹೇಳ್ಕೊಡ್ತೀನಿ, ಗ್ರ್ಯಾಜುವಲಾಗಿ ಆಗುತ್ತೆ. ಪ್ಲ್ಯಾಂಕಲ್ಲಿ ಲಾಸ್ಟ್ ಟೈಮ್ ಕಷ್ಟ ಆಯ್ತು ನೋಡಿ, ಅವತ್ತು ಅಳ್ತಾ ಇದ್ದೀನಿ ನೆನಪಿದೆ ನಿನಗೆ. ಮರಿ ಅಳ್ತೀನಿ ನೀನು ಖುಷಿ ಮರಿ, ಅಳಬಾರ್ದು ನೀನು.
ಬೈದ್ರೆ ಅಳ್ತಾರೆ ಯಾರು?
ಯಾರು
ಯಾರು ಬೈತಾರ?
ಯಾರು ಬೈತಾರ ನಾನಲ್ಲ ಬೈಯೋದಂದ್ರೆ ನೀನು ಮಾಡಲ್ವಲ್ಲ.
ನೀನೇ. ಹ್ಮ್, ಅದಕ್ಕೆ ಬೈಯೋದು.
ಹ್ಞೂ ಅದಕ್ಕೆ ಬೈಯೋದೇನು ನೀನು. ಇವಾಗ ನೋಡು, ಅವಾಗಿಂದ ನಿನ್ನ ಜೊತೆ ಲೇಜಿಯಾಗಿ ಹೇಳೋದು ಬಿಡ್ತೀಯ ನೀನು, ನಿಧಾನ ಅಂದ್ಕೊಂಡಿರ್ತೀಯ. ಓಕೆನಾ? ನೋಡಿದೆ, ನಿಧಾನ ಮಾತಾಡಿದ್ರೆ ನೀನು ಕೇಳಲ್ಲ ನೀನು. ನೆಕ್ಸ್ಟ್ ಕ್ವಿಕ್ಕಾಗಿ ಸ್ವಲ್ಪ ಜೋರು ಮಾಡಿದ್ರೇ ಡುಮ್ಮಿ. ನಾನು ಎಲ್ಲಿದೆ ಅಂತೀನಿ ನನ್ಗೆ ಗೊತ್ತಾಗತ್ತೆ ಡುಮ್ಮಿ. ಫಸ್ಟಿಗೆ ನನ್ಗೆ ಗೊತ್ತಾಗಲಿಲ್ಲ ಎಷ್ಟು ಬೆರ್ಕಿದಾಳಂದ್ರೆ ಇವಳು ಬಚ್ಚಿಟ್ಕೊಂತ ನೋಡಿ.
ನಾನು ಮನಸ್ನಾಗ ಯಾರು ಏನೋ ಮಾಡಕ್ ಬಂದಾರ.
ಹ್ಞೂ
ಇದು ಬಟ್ಟ ಕಲ್ಲು ಸುತ್ತಿ
ಅಬ್ಬಾ ಬಾ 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 ಬಾ, ಆಯ್ತಮ್ಮ ಬಾ. ನೆಕ್ಸ್ಟ್ ನೆಕ್ಸ್ಟ್ ಏನು ಹೇಳು? ನೆಕ್ಸ್ಟ್ ಗೊತ್ತಾಯ್ತಲ್ಲ, ಹೇಳ್ಕೊಡ್ತೀನಿ ಬಾಯ್. ಡಮ್ಮಿ ಹಿಂಗೆ ಸ್ಕ್ವಾಟ್ ಮಾಡಿ ಹಿಂಗೆ ಕೈ ತಗೋ ಬೇಗ ಡುಮ್ಮಿ ಬೇಗ. ಗುಡ್. ಹಿಂಗೆ ಇದೆ ಅಂತ ನನಗೆ ಗೊತ್ತ ಎಡವಟ್ಟು ನೀನು. ಮಾಡು ಬೇಗ ಅಪ್ಪ. ಹಾಂ, ಹಿಂಗೆ ಮಾಡ್ತೀಯ ಅಂತಲೇ ಗೊತ್ತು ನೋಡು. ಮಾಡು ಬೇಗ. ಹಾಂ, ಎತ್ತು ಕಾಲು ನೋಡಿ ಎಷ್ಟು ಆ ಕಡೆ ಒಂದು. ಹಾಂ, ಆಲ್ಟರ್ನೇಟೇ ಮಾಡು, ಆ ಕಡೆ ಒಂದು ಈ ಕಡೆ ಒಂದು ಮಾಡು. ಟೆನ್ನೇ ಮಾಡು ಪರವಾಗಿಲ್ಲ. ಆ ಕಡೆ ಒಂದು ಮಾಡು, ಈ ಕಡೆ ಒಂದು ಮಾಡು. ಎತ್ತು ಕಾಲ ಮೇಲೆ. ಗುಡ್. ತ್ರೀ ಹ್ಞೂ ಫೋರ್. ಹಿಂಗಿದೆಯಲ್ಲ ಸೋಂಬೇರಿ ನೀನು. ಮಾಡಿದ್ರೆ ಆ ಕಡೆ ಆ್ಯಕ್ಟಿವ್ ಆಗಲ್ಲ ನೋಡು. ಬೇಗ. ಫೋ ಮೇಡ ನೋಡ್ಗ ಮತ್ತೆ ಸ್ಟಾರ್ಟ್ ಮಾಡಿದೆ ನೀನು. ಆ ಕಡೆ ಮಾಡುವಮ್ಮ. ಹಾಂ, ಫೋರ್.
ನೀನು ಸುಮ್ಮನೆ ಇರು.
ಹಾಂ ಆಯ್ತಮ್ಮ, ಫೋರ್. ನಾನು ಸುಮ್ಮನೆ ಇರ್ಬೇಕಂತ ನೋಡಿ. ಫೋರ್ ಆಯಿತು. Five good. Six good. Six keep going. Seven good. Seven eight good. Last two, last one ಅಮ್ಮ. ಲಾಸ್ಟ್ ಫೋರ್ ಮಾಡಿ ಮಾಡ್ತೀನಿ.
ಅಲ್ಲ.
ಆ ಕಡೆ ಮಾಡಿ ಬೇಗ ಆಯ್ತು. ಹೋಲ್ಡ್ ಮಾಡ ಅಮ್ಮ ಬೇಗ. ಇಲ್ಲಿ ಬಾ ಇಲ್ಲಿ. ಐ ಟುಮ್ಮಿ ಅಮ್ಮ ಇಲ್ಲ ಹುಡುಗ ಬಾ ಇಲ್ಲಿ. ಏಯ್ ರಮಿ, ಏನು ಮಾಡ್ತಿದ್ಯಾ? ಕಷ್ಟ ಆಗ್ತಿದ್ಯಾ ಅಮ್ಮ? ಇಲ್ಲ ನೋಡಿ ಇಲ್ಲಿ. ಏಯ್ ಕಷ್ಟ ಆಗ್ತಿದ್ಯಾ?
ಏನಮ್ಮ? ಇಲ್ಲ.
ಮಾಡ್ತೀನಿ ನೆಕ್ಸ್ಟ್.
ಸ್ವಲ್ಪ ನಿಂತ್ಕಮ್ಮ.
ಹ್ಞೂ ಆಯ್ತು ಬಿಡು ಸಾಕು. ಎಲ್ಲ ಎಷ್ಟಾಯ್ತು ಇವತ್ತು?
ಅಯ್ಯೋ ದೇವ.
ಎಷ್ಟಾಯ್ತು ಹೇಳಿ ಎಕ್ಸಸೈಸ್? ನಿನಗೊಂದು ಆ್ಯಕ್ಟಿವ್ ನೋಡೋಣ. ಎಷ್ಟಾಯ್ತು ಹೇಳು ನೋಡೋಣ.
ಅಲ್ಲಿ ಎರಡು ಆರಾಮ.
ಆರಾದವಾ? ಶಾರ್ಪೇ ಇಲ್ಲ ನೀನು. ಏಳು ಆಗಲಿಲ್ವಾ? ಸರಿ ಓಕೆ ಬಿಡು ಇವತ್ತು. ಸರಿ ರಿಪೀಟ್ ಮಾಡೋಣ. ಓಕೆ ಎಸ್ ಹೋಗೋಣ ಬಾ ನೆಕ್ಸ್ಟ್. ಹಬ್ಬ ಅಂತ ಇದೆ ಏನದು?
ಅಬ್ಬು.
ಹಬ್ಬಬ್ಬಬ್ಬಬ್ಬಬ್ಬ ಅಂತ. ಹಾಂ, ಯಾಕಮ್ಮ ಕಷ್ಟ ಆಯ್ತಾ?
ಇಲ್ಲಪ್ಪ.
ಅಲ್ಲಪ್ಪ ಮಾಡು ಮತ್ತೆ. ಕ್ಯಾಮ್ರಾ ಬರೋಣ ಸಾಕು ನೋಡಿ ಸುಮ್ಮನೆ. ಯಾಕೆ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಲ್ಲ. ಹಾಂ,
ನಮಗಾಗೋದು ಜಾಸ್ತಿ ಜನ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಇವಾಗ ನಾನು ಅನ್ಬೇಕು.
ನೀನೇ.
ಡುಮ್ಮಿ, ಹಾಂ, ಬೇಗ.
ಮಮ್ಮಿ.
ಹ್ಞೂ, ಆಯಿತು. ವೆಯ್ಟ್ ಟ್ರೈನಿಂಗ್ ಮಾಡೋದು ಈಸಿ, ಬಾಡಿ ವೆಯ್ಟ್ ಟ್ರೈನಿಂಗ್ ಮಾಡೋದಿರುತ್ತಲ್ವಾ, ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ತುಂಬ ಕಷ್ಟ ಆಗ್ತಾನೆ ಇಲ್ಲ ಇವಳಿಗೆ ಮಾಡೋಕ್ಕೆ. ಹೋಗ್ಲಿ ಬಿಡಮ್ಮ, ಸಾಕು.
ಮಾಡಿಲ್ಲ ಸ್ನೇಹ.
ಹಾಂ, ಮಾಡಿದ್ಯಮ್ಮ. ಇನ್ನೊಂದು ಎಷ್ಟು ರೌಂಡ್ ಮಾಡ್ತೀಯ ಹೇಳು. ಹಾಂ, ಇರಲಿ, ಪರವಾಗಿಲ್ಲ, ನಿಧಾನ ಮಾಡು, ಸಾಕು ಇವತ್ತು.
ಎಲ್ಲ ಮಾಡು ಮತ್ತೆ ಲಾಸ್ಟಿಗೆ.
ಇನ್ನೂ ಮಾಡಬೇಕಮ್ಮ ಬಂಗಾರ. ಓಕೆ.